Hello, hi, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾವು ಪಾಪುನ್ ಶಾಪಿಂಗಿಗೆ ಹೊಂಟೇವಿ. ಆನ್ the way ಅದೇವಿ because next week photos photo shoot schedule ಐತಿ ಪಾಪುಂದ. ಸೊ ಅದಕ್ಕಂತ ಸ್ವಲ್ಪ ಶಾಪಿಂಗ್ ಮಾಡಕ್ ಹೊಂಟೇನಿ. ಒಂದ್ ಎರಡ್ ಮೂರ್ ಕಾಸ್ಟ್ಯೂಮ್ ನಾವು ತಗೊಂಡ್ ಹೋಗ್ಬೇಕಾ, ಉಳ್ಕಿದ್ ಒಂದ್ ಮೂರ್ ಅವ್ರು ಕೊಡ್ತಾರ. ಸೊ ಅದಕ್ಕ ಈಗ ತಗೊಂಡ್ ಹೊಂಟೇವಿ. ಆ್ಯಂಡ್ ಶೂಸ್ ತಗೋಬೇಕು ಇವ್ನಿಗೆ main. Nine to twelve months in shoes ಇಲ್ಲ, ಶೂಸ್ ತಗೋಬೇಕು ಒಂದ್. ಸೊ ಇಲ್ಲೇ ಟ್ರೆಂಡ್ಸ್ ಜೂನಿಯರ್ ಐತಿ, ಅಲ್ಲೆಲ್ಲ ಸಣ್ಣ ಹುಡುಗರ್ದ ಕ್ಲೋತ್ಸ್ ಸಿಗ್ತಾವ, ಐಟಮ್ಸ್ ಸಿಗ್ತಾವ. ಸೊ ಅದಕ್ಕ ಹೊಂಟೇವಿ. ಇಲ್ಲೇ ಫೈವ್ ಮಿನಿಟ್ಸ್ ದೂರದಾಗ ಅದೇವಿ. ಅದು ಶಾಪಿಂಗ್ ಮಾಡ್ತಿ ಶಾಪಿಂಗ್. <laughs> ನಮಸ್ತೆ ಮಾಡ, ನಮಸ್ತೆ. ಹ್ಮ್ let's do shopping. ಅದು
ಸೀರಿಯಸ್ ಅದ ಟ್ರಾಫಿಕ್ ರೋಡಲ್ಲಿ ಶಾಪ್. ಹ್ಞೂ
ಅದು ಶಾಪ್ ಬಂತ್, ಶಾಪ್ ಬಾ.
ಚಲೋ ಅಲ್ಲಿ ತಗೊಲ್ಲಿ ಅಮ್ಮ.
ಈ ಕಡೆ ತೋರ್ಸು, ಕರೆಕ್ಟ್ ಆಕೈತದ.
ಹ್ಞೂ ಕಟ್ಟಾಕು ಬರ್ತೈತಿ.
ಟಿ ಶರ್ಟ್ ಬೇರೆ ಹಾಕ್ಬೇಕ, ಶರ್ಟ್ ಹಾಕ್ಬೇಕಿದೆ.
ಈ ಥರದ ಶರ್ಟ್ ಸಿಗ್ತಾವ ನೋಡಿ.
ಹ್ಮ್
ಮಿಲ್ಟ್ರಿದ ಶರ್ಟ್ ಬೇಕಾದ್ರೆ ಅದೇ ಇದೆ.
ಇವೆರಡು ಡೆನಿಮ್ ನಿಂಗ ಅಪ್ಪ ನಿಂಗ.
ಈಗ ಇಲ್ಲ, ಈಗ ಇಲ್ಲ, ಅವ್ರ ಬಿಲ್ಲಿಂಗ್ ಆದ್ಮೇಲೆ ಬಿಡ.
ಇದ್ ಒಂದು, ಇದ್ ಒಂದು, ಈಗ ಹಾಕೊಂಡಿದ್ ಒಂದು ಚಂದ. ಬರ್ರಿ, ಯಾವ್ದ್ ಬೇಕ ನಿಂಗ? ಇದು ಚಂದಿಲ್ಲ,
ಇದು ಬೇಕಾ ಅದು ಬೇಕಾ ಪಚ್ಚಿ ನಿಂಗೆ?
ಇದು ಕ್ಯೂಟ್ ಐತಿ. ಇದು ಒಂದು. ಬಟ್ ಫೋಟೋ ಶೂಟಿಗೆ ಲೈಟ್ ಆಗ್ತೈತದ.
ಹಾಂ, ಡಾರ್ಕ್ ಕಲರ್ನಾಗ ಡಾರ್ಕ್ ಇರೋದು ಬೇಕು ಅಂಥದ್ದು ಐತಲ್ಲ ಈಗ ಶರ್ಟ್ ಶರ್ಟ್ ಅದ ಕಲರ್ದ ಶರ್ಟ್ ಐತಿ.
ಈಗ ಜೀನ್ಸ್ ತಗೊಂಡ ಬಿಡ. ಹಾ, ಜೊಲ್ಲೇಶ್ವರ ಒಟ್ಟು ಜೊಲ್ಲ, ಅದ ಒಟ್ಟು ಜೊಲ್ಲ
ಹಾಂ, ಯಾವ್ದು ಬೇಕು ಯಾವ್ದು ಬೇಕು?
ನೋಡಲ್. ನಿನ್ ಶಾಪಿಂಗ್ ಆತು, ಇಷ್ಟು ತಗೊಂಡು ಶಾಪಿಂಗ್ ಮಾಡಿದ್ದೀನಿ. ಎಷ್ಟು ಕ್ಯೂಟ್ ಕ್ಯೂಟ್ ಇಲ್ಲ ಎಲ್ಲ ಡ್ರೆಸ್ಸಸ್ ನಿನ್ವ, ಎಲ್ಲ ಡ್ರೆಸ್ಸಸ್ ಎಲ್ಲ ಹಾಕೋತಿ. ಹ್ಮ್ ಕಂದಮ್ಮನ್ ಶಾಪಿಂಗ್ ಆತು. ಟಯರ್ಡ್ ಆಗ್ಬಿಟ್ಟಾನ ಅವನ, ಬಿಕ್ ಬರಾತೈತಿ. ಬಿಸಿಲಂತ್ರು ಇಷ್ಟ ಐತಿ, ಮಟ ಮಟ ಬಿಸಿಲ್ದಾಗ ಬಂದಿದ್ವಿ ನಾವ್, ಯಾಕಂದ್ರೆ ಮತ್ ಮಲ್ಕೋತಾನಂತ ಹೇಳಿ. ಸಾಯಂಕಾಲ ಆಗಂಗಿಲ್ಲ, ಒನ್ ಒನ್ ಥರ್ಟಿ ಆಗೈತಿ. ಆ್ಯಂಡ್ ಮಸ್ತ್ ಶಾಪಿಂಗ್ ಆತ. ಮನಿಗ್ ಹೋಗಿ ತೋರಿಸ್ತೇನಿ ಏನೇನ್ ತಗೊಂಡೇವ್ ಅಂತ ಹೇಳಿ. ಅವಂದು ನಿದ್ದಿ ಟೈಮು ಆಗೈತಿ ನೋಡ್ರಲ್ಲ ಕಳ್ಸಾತಾನ. ಅಲ್ಲ ಅಂಗಡಿದಾಗ ಫುಲ್ ಕಿರ್ಕಿರಿ ಮಾಡಾತಿದ್ದ, ನಿದ್ದಿ ಬಂದೈತಿ ಅಂತ ಹೇಳಿ. ಈಗ ಹೋಗಿ ಮಲ್ಕೊಂಡ್ ಬಿಡ್ತಾನ. ತಾಚಿ ಮಾಡೋದು ಓನ್ ನೋಡತ್ತೀನಿ. ಕ್ಲಾಪ್ ಕ್ಲಾಪ್ ಕ್ಲಾಪ್. ಹೌದಪ್ಪಚ್ಚಿ, ಮಾಡ್ಬಾರ್ದಂಗ. ಹೇ ನೋ. ಸೊ ಅವ್ನ್ ಶಾಪಿಂಗ್ ಏನೇನ್ ಮಾಡ್ದೆ ಅಂತ ತೋರಿಸ್ತೇನೆ. ಆ ಆಗಳನ ಬಂದ್ವಿ, ಮಲ್ಕೊಂಡಿದ್ವಿ ಇಷ್ಟೋ ತನಕ. ಅವನು ಮಸ್ತ್ ಟೂ ಅವರ್ಸ್ ಮಲ್ಕೊಂಡಿದ್ದ. ಬಿಸಿಲ್ದಾಗ ಹೋಗಿ ಬಂದಿದ್ವಿ, ಫುಲ್ ಸುಸ್ತಾಗೈತಿ ಇಬ್ಬರಿಗೂ. And the first dress is this one, co-ord set. So ನಂಗೆ ಭಾಳ ಇಷ್ಟ ಆತಿದ್ದ. ಆ್ಯಂಡ್ ಫೋಟೋ ಶೂಟಿಗೆ ಚಲೋ ಕಾಣ್ತೈತಿ ಅಂತ ಹೇಳಿ. ಈ ಥರ ಇರಲಿಲ್ಲ ಅವ್ನ ಕಡೆ. ಇದು ಒಂದು ಫಸ್ಟ್ ಒನ್. ಆ್ಯಂಡ್ ಇದು ಕಾಸ್ಟೆಡ್ ನೈನ್ ಹಂಡ್ರೆಡ್ ರುಪೀಸ್ ಇದು set. And the next one is dungaree set. ಇದು ಇದು ಒನ್ ಟೀ ಶರ್ಟ್ ಬರ್ತೈತಿ, ಹೊರಗ ಡಂಗ್ರಿ. ಆ್ಯಂಡ್ ಇದು six hundred rupees. Twelve to eighteen months ಅಂತ ತೊಗೊಂಡೇನಿ, because ಅವ್ನು ಆಲ್ರೆಡಿ ಟೆನ್ ಮಂತ್ಸ್ ಆದ, ಈಗ ಲೆವೆಂತ್ ಮಂತ್ ರನ್ನಿಂಗ್ ಐತಿ. So I thought twelve to eighteen ತೊಗೊಳೋಣ, ಆಮೇಲೂ ಯೂಸ್ ಆಗ್ತೈತಿ ಅಂತ. ಇದು ಒಂದು. ಆ್ಯಂಡ್ ಇದಂತೂ ನನ್ನ ಮೋಸ್ಟ್ ಫೇವ್ರೆಟ್ ಅವ್ನು ಶಾಪಿಂಗ್ ಮಾಡಿದ್ದಾಗ ಇದು. ಸೋ ಕ್ಯೂಟ್. ಇಲ್ಲಿ ಕ್ಯಾಪು ಐತಿ, ಭಾಳ ಕೂಲ್ ಕಾಣತಿದ್ದ. ಅಲ್ಲಿ ಟ್ರೈ ಮಾಡಿದ್ವಿ ನಾವು. ಇದನ್ನ ಹಾಕಿದ್ದೆ, ಜೀನ್ಸ್ ಪ್ಯಾಂಟ್ ಹಾಕಿದ್ದೆ, ಇಷ್ಟು ಕೂಲ್ ಕಾಣತಿದ್ದ, ನನಗೆ ಭಾಳ ಇಷ್ಟ ಆತ. ಸೊ ನಾನು ತಗೊಂಡೆ. ಆ್ಯಂಡ್ ಇದು ಇದು ತ್ರೀ ಹಂಡ್ರೆಡ್ ರುಪೀಸ್ ಬರೀ three hundred rupees and the quality is so good. ನಂಗೆ ತ್ರೀ ಹಂಡ್ರೆಡ್ ಅನಿಸ್ಲೇ ಇಲ್ಲ. ನಾ ಫಸ್ಟ್ ನೋಡಿದಾಗ I thought like six hundred seven hundred rupees ಇರ್ತೈತಿ ಅಂತ, but it is just three hundred. ಮಸ್ತ್ ಐತಿ ಇದು. And the next one is dungaree set. ಇದು ಫೋಟೋ ಶೂಟ್ ಈಗ.
ಇದು ಒಂದು ಇದ್ರೊಳಗೆ ಟಿ ಶರ್ಟ್ ಐತಿ ಅನಿಮಲ್ ಪ್ರಿಂಟ್ ಇಂದ ಆ್ಯಂಡ್ ಹೊರಗ black colour dungaree. This is nine hundred rupees, twelve to eighteen months ಇಂದಿದ. ನೋಡ್ಬೇಕು, ಈಗ ಹಾಕಿ ನೋಡ್ಬೇಕು ಅವ್ನಿಗೆ ಯಾವ್ಯಾವ ಬರ್ತಾವಂತ ಹೇಳಿ. ಆ್ಯಂಡ್ ನಾಲ್ಕು ಜೀನ್ಸ್ ಪ್ಯಾಂಟ್ ತೊಗೊಂಡೇನಿ, ಒಂದು ಡೆನಿಮ್. ಇದು ಪರ್ಫೆಕ್ಟ್ಲಿ ಫಿಟ್ ಆಗ್ತದ ಅವನಿಗ. ಅವ ಅಲ್ಲೇ ಟ್ರೈ ಮಾಡಿದೆ ಸ್ಟೋರ್ದಾಗ, ಇದು ಪರ್ಫೆಕ್ಟ್ಲಿ ಫಿಟ್ ಆಗ್ತೈತಿ. ಸೊ ಇದು this is for photoshoot. And ಇವೆಲ್ಲ six hundred seven hundred rupees ಬಿದ್ವು. ಆ್ಯಂಡ್ ಒಂದು ಲೈಟ್ ಕಲರ್ ಪ್ಯಾಂಟ್ ತೊಗೊಂಡೆ, ಇದ್ರ ಮೇಲೆ ಡಾರ್ಕ್ ಟಿ ಶರ್ಟ್ ಇಲ್ಲ ಶರ್ಟ್ ಹಾಕ್ಬೋದು ಅಂತ. ಇದು ಒಂದು. ಆ್ಯಂಡ್ ಆರ್ಮಿ ಪ್ರಿಂಟ್ ಪ್ಯಾಂಟ್ ತೊಗೊಂಡೆ because Prashant ಕಡೆನೂ ಇದ ಸೇಮ್ ಪ್ಯಾಟರ್ನ್ ಐತಿ. ಲಿಟ್ರಲಿ I thought twinning ಮಾಡ್ಬೋದು ಅಲ್ಲಿ ಹೋದ್ಮೇಲೆ ಅಂತ. ಸೊ ಇದನ್ನ ಒಂದು ತೊಗೊಂಡೆ. ವೆರಿ ಕ್ಯೂಟ್. ಎಲ್ಲ ನೈನ್ ಟು ಟ್ವೆಲ್ವ್ ಮಂತ್ಸಿಂದ ಅದಾವ. ನಾನು ಹೋ ಮೊನ್ನೆ ಲಾಸ್ಟ್ ವೀಕು ಅವನಿಗೆ ಶಾಪಿಂಗ್ ಮಾಡಿದೆ because U S A ಹೋಗ್ತೇವಲ್ಲ, ಟ್ವೆಲ್ ಟು ಏಯ್ಟೀನ್ ಮಂತ್ಸಿಂದ ಮಾಡಿದೆ, ಎಲ್ಲ ದೊಡ್ಡವಾಗ ಆತಾವವ. ಸೊ ಸದ್ಯಕ್ಕೆ ಹೋದ ಕೂಡಲೇ ಹಾಕಾಕ ಇವು ನಾಲ್ಕು ಪ್ಯಾಂಟ್ ತೊಗೊಂಡೇನಿ. ಆ್ಯಂಡ್ ಇದು ಒಂದು ಡೆನಿಮ್. ಸೊ ಇದು ಇದು ಸ್ವಲ್ಪ ಡಾರ್ಕ್ ಐತಿ, ಇದು ಸ್ವಲ್ಪ ಲೈಟ್ ಐತಿ. ಸೊ ಇವು ಎರಡು ಡೆನಿಮ್ ಆ್ಯಂಡ್ ಫೋರ್ ಪ್ಯಾಂಟ್ಸ್ ತೊಗೊಂಡೇನಿ. ಆ್ಯಂಡ್ ಇನ್ನೊಂದು ಸ್ವಲ್ಪ ಅಮೆಝಾನ್ದಾಗ ಬಂದಿದ್ವು ಮುಂಜಾನೆ, ತೋರಿಸ್ತೇನೆ. ಇದು pant and this is T shirt. ಇದು ಮನ್ಯಾಗ ಹಾಕಾಕ ಅವನೀಗ ಟ್ರ್ಯಾಕ್ ಸೂಟ್ ಗತೆ. ಇದು ಒಂದು ಪೇರ್ ಆ್ಯಂಡ್ ಇದು ಒಂದು.
ಅಷ್ಟು ದೂರ ಬಿಸ್ಲಾಗ ಅಂದ್ರ.
ಇದು ಮಸ್ತ್ ಕಾಣ್ತೈತೆ ಅವನಿಗೆ. ಇಂಥವು ಯಾವೂ ನಾ ಇನ್ನೂ ತನಕ ಹಾಕಿದ್ದಿಲ್ಲ ಅವನಿಗೆಲ್ಲ. ಕಂಫರ್ಟಬಲ್ ಡ್ರೆಸ್ಸಸ್ ಹಾಕಿದ್ದೆ, ಮನ್ಯಾಗಿರ್ತಾನ, ಸಮರ್ಸ್ ಐತಿ ಅಂತ. ಸೊ ಅಲ್ಲಿ ಹೋದ್ಮೇಲೆ ಇವೆಲ್ಲ ಹಾಕ್ಬೇಕಾ. ಕ್ಯೂಟ್ ಕಾಣತಿದ್ದ ಇದ್ರಾಗ, ಕ್ಯೂಟ್ಗಿಂತ ದೊಡ್ಡವ್ರಗತೆ ಕಾಣತಿದ್ದ ಇದು.
ಹೌದು, ಈಗ ಸ್ವಲ್ಪ ಹೆವಿ ಆಗ್ತದ.
ಜೀನ್ಸ್ ಹಾಕಿ ಆಮೇಲೆ ಇದು ಹಾಕಿದ್ ಕೂಡ ಫುಲ್ ದೊಡ್ಡವ್ರ ಲುಕ್ ಬಂದಿತ್ತು ಅವನಿಗೆ. ಈ ಪ್ಯಾಂಟ್ ಸ್ವಲ್ಪ ದೊಡ್ಡದಾಗ್ತೈತಿ ಅವನಿಗೆ ಈಗ ಜಸ್ಟ್, ಆಮೇಲೆ ಹಾಕ್ಬೋದು ಇದನ್ನ. ಸೊ ಇನ್ನೂ ಪಾರ್ಸಲ್ ಬರುವದಾವ, ಬಂದ್ಮೇಲೆ ನೆಕ್ಸ್ಟ್ ವ್ಲಾಗ್ದಾಗ ತೋರಿಸ್ತಿರ್ತೇನೆ.
ಆರಾಮ್ ನೋಡಿ ಮಾಡ್ಕೊಂಡು. ನನಗೆ ನನಗೂ ನಿನ್ನೆ ಆರಾಮಾಗಿದ್ದಿಲ್ಲ, ಯಾಕಂದ್ರೆ ನೀ ಭಾರಿ ಇದು ಡಿಸೆಂಟ್ರಿ.
ಸೊ ಈಗ ಜಸ್ಟ್ ಸ್ನಾನ ಮಾಡಿಸಿದ್ವಿ ಅವನೀಗ, ನಮ್ಮ ತಂಗಿ ಜೊತೆ ಅದಾನೀಗ. ಬರೀ ತೋರಿಸ್ತೇನೆ. ಹೇ ಅದು <laughs> ಫುಲ್ ಸ್ಲೀವ್ಲೆಸ್ ಹಾಕೇನ್ ಇವತ್ತ, ವಿಪರೀತ ಶಕಿ ಐತಿಲ್ಲೇ. ಸೊ ಸ್ನಾನ ಆದ್ಕೂಡಲೇ ಫುಲ್ ಸ್ಲೀವ್ಲೆಸ್ ಹಾಕಿ, ಪ್ಯಾಂಟ್ ಅಂತೂ ನಾ ಯೂಶ್ವಲಿ ಹಾಕಂಗಿಲ್ಲ ಅವನಿಗ. ಅದು ಅದು ಕ್ಯೂಟಿ ಕಾಣ್ತೀನಿ ಕ್ಯೂಟಿ. ಶೂಸ್ ಒಂದ್ ತಗೋಬೇಕಾ ಇದ್ರ ಜೊತೆ? ಓಕೆ, ಮಸ್ತ್ ಐತಲ್ಲ ನಿನ್ ಡ್ರೆಸ್, ಚಂದ ಐತಿಲ್ಲ? ಲೈಟ್ ಆತನ ಪ್ಯಾಂಟ್ ಕಲರ್ ಶೂಟಿಗ?
ಇರ್ಲಿ ಬಿಡು.
ಇಲ್ಲ ಬಿಡ, ಬ್ಯಾಕ್ ಗ್ರೌಂಡ್ ಕಲರ್ಫುಲ್ ಇರ್ತೈತ ಅದ. ಅವನಿಗೆ ಅದ್ ಒಂದ್ ಸ್ಟಿಕ್ಕರ್ ಸಿಕ್ಕೈತಿ, ಅದ್ರ ಜೊತೆ ಆಟ ಆಡ್ಕೊಂಡ್ ಕುಂತಾನ ಆರಾಮ್. ಮಸ್ತ್ ಆಗೈತಿ.
ಭಾಳ ಚಂದಾಗೈತಿ.
ಇನ್ನೊಂದ್ ಡ್ರೆಸ್ ಟ್ರೈ ಮಾಡೋಣ. ಇದು ಒಂದ್ ಫಿಕ್ಸ್ ಆತ್ ನೋಡ್ ಡ್ರೆಸ್.
ಹ್ಮ್ ಬಾಪಿ, ಇನ್ನೊಂದು ಟ್ರೈ ಮಾಡೋಣ ತಗೋ.
ಆ ಸ್ಟಿಕ್ಕರ್ ಜೊತೆ ಲೈಕ್ ಟೆನ್ ಮಿನಿಟ್ಸ್ ಅಂತ ಆಟ ಆಡತ್ತಾನ. ಅಂಟೆಲ್ಲ ಹೋಗೈತೆ ಅದ್ರದ್ದು, ಅಂದ್ರೂ ಆಟ ಆಡತ್ತಾನ. ಇಂಥ ಒಂದಿಷ್ಟು ಕೊಟ್ಟು ಬಿಡ್ಬೇಕು ಅವನಿಗೆ. ಆಟಿಕೆ ಸಾಮಾನು ಬೇಡ, ಯಾವ ಬೇಡ. ನಿನ್ ಕೈಗೆ ಹತ್ತೈತಿ. ಪುಟ್ಟು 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 ಓಡು. ಎಲ್ಲ ಹತ್ತೈತಿ ನಿನ್ ಕೈಗೆ ಹತ್ತೈತಿ ನೋಡಲ್ಲೇ. ಎಲ್ಲ ಹತ್ತೈತಿ ನಿನ್ ಕೈಗ.
ಇಲ್ಲಿ ಇಲ್ಲೇ ಐತಿ ನೋಡು, ಇಲ್ಲೇ ಐತಿ, ಇಲ್ಲೇ ಐತಿ, ಇಲ್ಲಿ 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 ಇಲ್ಲಿ.
ಮತ್ ತಗೋತಾನ ನೋಡ ಅದನ್ನ, ಮತ್ ಕೆಳಗ್ ಹಾಕ್ತಾನ. ಹಾ, ಮತ್ ಹೋದ. ಅವನಿಗೆ ಗೆಜ್ಜಿ ಹಾಕ್ಬೇಕಿತ್ತು ಇವತ್ತು, ಮರ್ತೆ. ಗೆಜ್ಜಿ ಹಾಕೊಂಡ್ ಬಾದ್ದು. ಗೆಜ್ಜಿ ಅದು ಗೆಜ್ಜಿ ತ ಈ ಕಾಲಿಗೆ ತ ತ ಈ ಕಾಲಿಗೆ ತ. ಓಯ್ ಕುಂತಲ್ಲಿ ಕುಂದ್ರಲ್ಲ ಮಾರಾಯ. ತಗೋ. ಒಂದ್ ಸೆಕೆಂಡ್ ಈ ಜಾಗದಾಗ ಕುಂತಾನಂತಿಲ್ಲ, ಎಲ್ಲಾ ಕಡೆ ಅಡ್ಡಾಡ್ತಾನ. ಲೈಕ್ ಅಂತಾರ ಹುಡುಗರಿಗೆ ಭಾಳ ಎನರ್ಜಿ ಇರ್ತೈತಂತಲ್ಲ ಕಂಪೇರ್ ಟು ಹುಡುಗಿ ಪಾಪು. ಹುಡುಗ ಪಾಪು ಭಾಳ ಎನರ್ಜಿ ಇರ್ತೈತಿ. ಅದು ಹೈ ಫೈ ನೋಡಿ, ಹೈ ಫೈ ಹೈ ಫೈ. ಹ್ಮ್ ಸಾಕ್ ಬಿಡು, ತಗೋ ಇಲ್ಲ. ಅವನ್ ಡೈಪರ್ ಬಂದೈತಿ ಇವತ್ತ, ಓಪನ್ ಮಾಡೋಣ. ಅಮೆಝಾನ್ ಅಂತ ಆರ್ಡರ್ ಮಾಡಿದ್ದೆ ನಾನು. Pampers Pampers premium taped adjustable fit ತರ್ಸನಿ ಈ ಸಲ. ಲಾಸ್ಟ್ ಟೈಮ್ ಬಾರೆ ಪ್ಯಾಂಪರ್ಸಿಂದ ಪ್ಯಾಂಟೀಸ್ ಗತೆ ಬರ್ತಾವಲ್ಲ, ಅವು ತರ್ಸಿದ್ದೆ. ಅಂಡರ್ ಪ್ಯಾಂಟ್ಸ್ ಚಲೋನ ಇರ್ಲಿಲ್ಲ ಅವು ಒಟ್ಟ. ಸೊ ಇವನ್ ತರ್ಸೇನಿ, nine to fourteen K G. So ಇದು ಯೂಸ್ ಮಾಡ್ತೇನೆ ಅವನಿಗೆ ನಾನು. ಬಾ.
Doing puzzle.
No, ಇಲ್ಲಿ ನೋಡಿಲ್ಲ, ಡೈಪರ್ ಚೇಂಜ್ ಮಾಡಿಸ್ಕೋಬೇಕು. ಓಕೆ, ಆಮೇಲೆ ಆಟ ಆಡಕ್ ಹೋಗ್ಬೇಕು. ನೋ.
ಹೈಪರ್ ಆಕ್ಟಿವ್ ನನ್ ಮಗನೇ, ಆಕ್ಟಿವ್ ನನ್ ಮಗನೇ. ಗುಂಡಮ್ಮ ಬ್ರೇಕ್ಫಾಸ್ಟ್ ಮಾಡಾತೈತ್ ಗುಂಡಮ್ಮ. ಹ್ಮ್.
ಹ್ಮ್
ಅಜ್ಜನ್ ಡ್ಯೂಟಿ ಈಗ, ಅಜ್ಜ ತಿನ್ಸಾತಾರ ಬ್ರೇಕ್ಫಾಸ್ಟ್. ಹ್ಮ್ ಆ ಬನಾನಾ. ಇವತ್ ಬ್ರೇಕ್ಫಾಸ್ಟ್ ಉತ್ತರ ಕರ್ನಾಟಕ ಸ್ಪೆಷಲ್ ತಟ್ಟಿದ್ ವಡಾ ಮಾಡಾರಮ್ಮ ಅಂಡ್ ಟೊಮ್ಯಾಟೊ ಕಾಯಿ ಚಟ್ನಿ.
ಬುಟ್ಟಿ ತೋರಿಸಿ.
ಇದು ಬುಟ್ಟಿ, ಬುಟ್ಟಿದಾಗ ತಟ್ಟಿನ ತಟ್ಟಿದ್ ವಡಾ ಅದಾವು. ಅಂಡ್ ಇಲ್ಲೇ ಏನಿದೆ, ಹೆಸರು ಬ್ಯಾಳಿ ಪಾಯಸ ಅಂಡ್ ಇದು ಸಂಡ್ಗಿ.
ಹೆಸರು ಬೇಳೆ
ಇದಕ್ಕಿಷ್ಟೆಲ್ಲ ಸ್ಪೆಷಲ್ ಮಾಡಿ.
ಆನಿವರ್ಸರಿ.
ಇವತ್ ಪಪ್ಪ ಅಮ್ಮನ್ ವೆಡ್ಡಿಂಗ್ ಆನಿವರ್ಸರಿ ಐತಿ, ಅದಕ್ಕೆ ಇಷ್ಟೆಲ್ಲ ಸ್ಪೆಷಲ್ ಆಗ್ಯಾವ ಮನ್ಯಾಗ. ಅಂಡ್ ಮಧ್ಯಾಹ್ನ ನಾವು ಹೊರಗೆ ಹೊಂಟೇವಿ. ಹಾಯ್ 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 ಅಮ್ಮ, ಈ ಕಡೆ.
ಹಾಯ್ ಅಪ್ಪಿ, hi.
It's a family outing day today. ಹೌದಿಲ್ಲ ಅದು? ಕ್ಲಾಪ್ ಕ್ಲಾಪ್ ಕ್ಲಾಪ್. ಅದು ಹಾಯ್ ಅನ್ ಹಾಯ್ ಹಾಯ್. ಶಾಪಿಂಗ್ ಹೊಂಟೇವಿ ನಾವೆಲ್ಲರೂ ಸೇರಿ ಶಾಪಿಂಗ್. ಅದನ್ ಶಾಪಿಂಗ್, ಅದನ್ ನಾಳೆನ ಫೋಟೋ ಶೂಟ್ ಐತಿ. ಸೊ ಅದ್ಕ ಶೂಸ್ ತಗೊಳಕ್ ಹೊಂಟೇವಿ. ರಿಲಯನ್ಸ್ ಟ್ರೆಂಡ್ಸ್ ದಾಗ ಸಿಗ್ಲಿಲ್ಲ ನಂಗೆ ಶೂಸ್, ಅಲ್ಲೇ ಬರೇ ಡ್ರೆಸ್ಸಸ್ ತಗೊಂಡೆ. ಶೂಸ್ ಈಗ ಹೋಗಿ ತಗೋಬೇಕ. ಅಂಡ್ ನಮ್ದು ಸ್ವಲ್ಪ ಶಾಪಿಂಗ್ ಐತಿ, ಶಾಪಿಂಗ್ ಮುಗಿಸ್ಕೊಂಡು ಬರ್ತೇವಿ. ಹಾಯ್ ಸಾಂಬ ಸದಾ ಶಿವ ಸಾಂಬ ಸದಾ ಸಾಂಬ ಸದಾ ಶಿವ ಸಾಂಬ ಸದಾ. ಓ ಬಂಗಾರಿ, ಓ ಬಂಗಾರಿ, ಓ ಬಂಗಾರಿ. ಅವನಿಗೆ ಆಕ್ಚುಲಿ ನಾನು ಸ್ಲೀಪ್ ವೇರ್ ಹಾಕೊಂಡ ಹೊಂಟೇನಿ. ಬಂದ್ ಕೂಡಲೇ ಒಂದು ನ್ಯಾಪ್ ಟೈಮ್ ಇರ್ತೈತಿ, ಸೆವೆನ್ ಸೆವೆನ್ ಥರ್ಟಿಗ ಮಲಗಿಸ್ಬಿಡುದು ಅಂತ. ಸರಿ, ಹಾ ಹಾಕ್ರಿ.
ಸಕ್ರು ಶೂ ತಗೊಂತೀರಿ?
ಅದನ್ನ ಕೊಡಿಸಿ ಮ್ಯಾಮ್ ಅಂದ್ರೆ ಅಲ್ಲೇ ಕರೆಕ್ಟ್ ಐತ್ರಿ ಅವ್ರದ್ದು.
ಹ್ಮ್.
ಇಲ್ಲ, ಈ ಸೈಡ್ ಆ ಸೈಡ್.
ಲಾಸ್ಟ್ ಲಾಸ್ಟ್ ಮುಗೀತು, ಲಾಸ್ಟ್ ಒನ್ I promise.
ಹಾಕಪ್ಪ.
ಹೋಗ್ಬಿಡು ನನ್.
ಹ್ಮ್, ಇಲ್ಲ.
ಹೆಂಗೈತಿ ಹೊಸ ಶೂಸ್? ಚಂದ ಐತಲ್ಲ? ಚಂದ ಉಂಟು, ಮಸ್ತ್ ಐತಿ. ಹ? ಇದ ಇರ್ಲಿ ತಗೋ. ಎಷ್ಟು?
ಟ್ಯಾಕ್ಸ್ಗಳು ಹೆಚ್ಚಿಗೆ ಮಾಡಿದ್ದಕ್ಕೆ.
Apple puree for breakfast.
Do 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 do.
Next ತಗೋತಿ. Clap clap. Chikki is on duty. ಆ
ಬಿಸಿ ಐತಿ.
ಇಲ್ಲ, ಬಿಸಿ ಏನಿಲ್ಲ, ಆರೈತದ. ಅವ ಟೂ ಎರಡು ತುತ್ತು ಹಂಗೆ ಮಾಡ್ತಾನ ಆಮೇಲೆ.
ಕೊಡು ಬೇಬಿ, ಪಾಕೊಡು.
ಕಿಸಿ ಕೊಡ್, ಕಿಸಿ.
ಅಯ್ಯೋ, ಎಷ್ಟು ಚಂದ ಕೊಡ್ತೈತಿ
ಅಯ್ಯೋ, ಮಾಡ್ತೈತ, ನಗದೈತ್ ಮತ್ತ.
ಬೇಬಿ. ಹೌದಪ್ಪ, ಎಷ್ಟು ಚಂದ ಪಪ್ಪಿ ಪಪ್ಪಿ ಕೊಡ್ತೀರಿ ನೀವು. ಇಲ್ಲೊಂದು ಬೇಬಿ ಐತ್ ನೋಡಿ, ಬೇಬಿ ಪಾಕೊಡು.
ಈ ಬೇಬಿ ಕೊಡ್. ಹಾ,
ಓ, ಗುಂಡು ಪುಟ್ಟು ಗುಂಡು ಪುಟ್ಟು ಗುಂಡು ಪುಟ್ಟು. ಏ, ನೋ ನೋ ನೋ. ಮತ್ತೆಲ್ಲ ಐತ್ ಬೇಬಿ? ಹಾಂ, ಮತ್ತು ಇದು ಇಲ್ಲ ಬಂತು ನೋಡಿ. ನೀ ಅನ್ನು ಬೇಬಿ ಅನ್ನು. ಹೌದಪ್ಪ, ಹೌದು.
ಹೌದಬ್ಬ ಹೌದಬ್ಬ ಹೌದಬ್ಬ.
ಅಷ್ಟು ಪ್ರೀತಿ ಬಂದತಿ, ಅಷ್ಟು ಪ್ರೀತಿ ಬಂದತಿ. ಓ, ಹ್ಮ್ ಹ್ಮ್ ಹ್ಮ್.